ಪರವಾಗಿ ತಾವು ಮಾತಾಡ
ರಮೇಶ್ ಜಾರಕಿಹೊಳಿ ನನ್ನ ಆತ್ಮೀಯ ಮಿತ್ರರು, ಅವರು ಕಾಂಗ್ರೆಸ್ಸಿನ ಶಾಸಕರು. ನಾನು ಮಾತಾಡಿರ್ಬೋದು, ನಮ್ಮ ಮಿತ್ರತ್ವದಕ್ಕೋಸ್ಕರ ಮಾತಾಡಿರ್ಬೋದು, ಇನ್ನಿತರ ಯಾವ ವಿಷಯಗಳನ್ನು ಮಾತಾಡಿಲ್ಲ.
ಅಲ್ಲ ಬಾ ನಿಮಗೆ
ರಮೇಶ್ ಜಾರಕಿಹೊಳಿ ಹಾಗೂ ನನ್ನ ವಿರೋಧ ನಿಂತಂಥ ಎ ಬಿ ಪಾಟೀಲರು ಪಕ್ಷಕ್ಕೆ ಬಂದರೆ ಸ್ವಾಗತಿಸ್ತೀನಿ.
ಸರ್ ಇನ್ನೂ ಭೇಟಿ ಆಗೋದು
ರಮೇಶ್ ಜಾರಕಿಹೊಳಿ ಅವರು ಅಮಿತ್ ಶಾ ಭೇಟಿ ಆಗ್ತಾರಂತ ಸರ್, ಡೆಲ್ಲಿಗೆ ಹೋಗ್ತಾರಂತ, ಹೌದೇನಾ ಇದೆಲ್ಲ?
ಅಮಿತ್ ಶಾ ಭೇಟಿ ಆಗ್ಬೋದು, ತಪ್ಪೇನಿದೆ? ಅಮಿತ್ ಶಾ ಭೇಟಿ ಆಗಿ ಯಾರಿಗೇನು ತಪ್ಪು ಬಾರಿಲ್ಲ.
ಅಲ್ಲಿ
ಅಲ್ಲ, ನೀವು ಹಂಗೆ ಕೇಳ್ತಾ ಇದ್ರೆ ಅದಕ್ಕೆ ಬಾರೇನಿಲ್ಲ, ಭೇಟಿ ಆಗ್ಬೋದು, ನನ್ನ ಅನಿಸಿಕೆಗಳನ್ನ ಹೇಳ್ಬೋದು, ಅದ್ರ ಬಗ್ಗೆ ಚರ್ಚೆ ಮಾಡ್ಬೋದು.
ಆಯ್ತು ಅಲ್ಲಿ ಸರ್, 3-4 ದಿನದಲ್ಲಿ.
ರಮೇಶ್ ಜಾರಕಿಹೊಳಿ ಅವರು ನಮ್ಮ ಪಕ್ಷಕ್ಕೆ ಬಂದರೆ ಸ್ವಾಗತ ಮಾಡ್ತೀನಿ. ಆದಷ್ಟು ಬೇಗನೆ ಬರಲಿ ಅಂತ ಆಶಯದೊಂದಿಗೆ ಆದಷ್ಟು ಬೇಗನೆ ಹೊಸ ಸರ್ಕಾರವನ್ನು ಕರ್ನಾಟಕದಲ್ಲಿ ರಚನೆ ಮಾಡ್ತೀವಿ. ಭಾರತೀಯ ಜನತಾ ಪಕ್ಷ
ಅಲ್ಲ, ಎಷ್ಟು ಜನ ಅತೃಪ್ತ ಶಾಸಕರು ನಿಮ್ಮ ಸಂಪರ್ಕದಲ್ಲಿ ಇದಾರೆ ಸರ್?
15 ಜನ ನನ್ನ ಸಂಪರ್ಕದಲ್ಲಿದ್ದಾರೆ. ಅವ್ರ ಹೆಸರುಗಳು ಹೇಳಕ್ಕೆ ಸಾಧ್ಯ ಇಲ್ಲ, ಅದನ್ನು ಪ್ರಸಂಗ ಬಂದಾಗ ಹೇಳ್ತೀವಿ.
ಈಗ ಎಲ್ಲ ಈ ಭಾಗದ ಪೂರ್ತಿ ಉಸ್ತುವಾರಿ ನಿಮ್ಗೆ ಕೊಟ್ಟರಂತ ಅತೃಪ್ತ ಸರ್, ಹೊಸ ಸರ್ಕಾರ ರಚನೆ.
ಸರ್, ಈಗ ಆಪರೇಷನ್ ಕಮಲ ನೇತೃತ್ವ.
ಹೊಸ ಸರ್ಕಾರದ ರಚನೆ ಬರುವ ವಾರದಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಸರ್ಕಾರ ಆಗುತ್ತೆ. ಹೇಗಾಗುತ್ತೆ, ಯಾಕಾಗುತ್ತೆ ನೀವು ತಲೆ ಕೆಡಿಸ್ಕೋಬೇಡ್ರಿ, ಆದ್ಮೇಲೆ ನಿಮ್ಗೆ ಹೇಳ್ತೀವಿ. ಆಪರೇಷನ್ ಕಮಲ ಮಾಡ್ತಾ ಇಲ್ಲ. ಯಾವ ಆಪರೇಷನ್ ಕಮಲವೂ ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ಅಥವಾ ನಾಲ್ಕದಲ್ಲಿ ನಾವು ಯಾರೂ ಇಲ್ಲ. ಕಾಂಗ್ರೆಸ್ನಲ್ಲಿ, JDSನಲ್ಲಿ ಏನು ಮನನೊಂದು ಬರ್ತಾ ಇದ್ದಾರೆ ಅವ್ರು ಸ್ವಾಗತಿಸ್ತೀವಿ. ಅವ್ರು ಬಂದರೆ ನಮ್ಮ ಪಕ್ಷಕ್ಕೆ ತಗೊಂಡು ಸರ್ಕಾರವನ್ನು ರಚನೆ ಮಾಡ್ತೀವಿ.